ಶಿವಮೊಗ್ಗದಲ್ಲೂ ಮುಂದುವರಿದ ಮಳೆಯ ಅಬ್ಬರ ವರುಣಾರ್ಭಟಕ್ಕೆ ಮತ್ತೆ ಭೂಮಿ ಕುಸಿಯುವ ಆತಂಕ ಶುರುವಾಗಿದೆ. ಬೆಳ್ಳೂರು ವ್ಯಾಪ್ತಿ ಮುಸ್ಕಾನಿ ಗ್ರಾಮದ ಬಳಿ ಧರೆ ಕುಸಿತವಾಗಿದೆ. ಇನ್ನು ಒಂದು ರೀತಿಯಾಗಿ ಶಿವಮೊಗ್ಗದಲ್ಲಿ ಮಳೆಯಾಗ್ತಾ ಇರುವ ಹಿನ್ನೆಲೆಯಲ್ಲಿ ವರುಣಾರ್ಭಟಕ್ಕೆ ಮತ್ತೆ ಭೂಮಿ ಕುಸಿಯುವ ಆತಂಕ ಶುರುವಾಗಿದೆ. ಇನ್ನು ಬೆಳ್ಳೂರು ವ್ಯಾಪ್ತಿ ಮಸ್ಕಾನಿ ಗ್ರಾಮದ ಬಳಿ ಧರೆ ಕುಸಿತಗೊಂಡಿದೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮಸ್ಕಾನಿ ಕೋಣಂದೂರು ಸಂಪರ್ಕಿಸುವ ರಸ್ತೆಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇನ್ನು ಒಂದು ರೀತಿಯಾಗಿ ಸಂಪರ್ಕ ಕಡಿತದ ಆತಂಕದಲ್ಲಿ ಈಗಾಗಲೇ ಸ್ಥಳೀಯ ನಿವಾಸಿಗಳಿದ್ದಾರೆ. ಕೂಡಲೇ ಭೂಕುಸಿತ ತಡೆಗಟ್ಟುವಂತೆ ಅಲ್ಲಿನ ಜನರು ಕೂಡ ಆಗ್ರಹವನ್ನ ಮಾಡ್ತಾ ಇರುವಂಥದ್ದು. ಮಲೆನಾಡು ಶಿವಮೊಗ್ಗದಲ್ಲಿ ಮುಂದುವರಿದ ಮಳೆಯ ಅಬ್ಬರದಿಂದಾಗಿ ಮಳೆಯ ಅಬ್ಬರಕ್ಕೆ ಮತ್ತೆ ಭೂಮಿ ಕುಸಿಯುವ ಆತಂಕ ಕೂಡ ಶುರುವಾಗಿದೆ. ಈಗಾಗಲೇ ದೃಶ್ಯಾವಳಿಯಲ್ಲಿ ನೋಡ್ತಾ ಇರಬಹುದು, ಅರ್ಧಕ್ಕರ್ಧ ರಸ್ತೆಯ ಭಾಗದಲ್ಲಿ ಅರ್ಧಕ್ಕರ್ಧ ಭೂಮಿ ಕುಸಿತಗೊಂಡಿರುವಂಥದ್ದು. ಈ ಘಟನೆ ಬೆಳ್ಳೂರು ವ್ಯಾಪ್ತಿ ಮಸ್ಕಾನಿ ಗ್ರಾಮದ ಬಳಿ ಈ ರೀತಿಯಾದ ಘಟನೆ ನಡೆದಿರುವಂಥದ್ದು. ಕೋಣಂದೂರು ಸಂಪರ್ಕಿಸುವ ರಸ್ತೆಯಲ್ಲಿ ಅರ್ಧಕ್ಕರ್ಧ ಸ್ವಲ್ಪ ಭಾಗದಷ್ಟು ಭೂಮಿ ಕುಸಿತಗೊಂಡಿದೆ. ಇನ್ನು ಸಂಪರ್ಕ ಕಡಿತದ ಆತಂಕದಲ್ಲಿ ಸ್ಥಳೀಯ ನಿವಾಸಿಗಳಿದ್ದಾರೆ. ಇನ್ನು ಕೂಡಲೇ ಭೂಕುಸಿತ ತಡೆಗಟ್ಟುವಂತೆ ಜನರು ಆಗ್ರಹವನ್ನ ಮಾಡ್ತಾ ಇರುವಂಥದ್ದು. ಮಸ್ಕಾಣಿಯಿಂದ ಕೋಣಂದೂರು ಸಂಪರ್ಕಿಸುವ ರಸ್ತೆಯಲ್ಲಿ ಭೂಮಿ ಕುಸಿತಗೊಂಡಿದೆ. ಧರೆ ಕುಸಿತದಿಂದ ಸಂಪರ್ಕ ಕಡಿತದ ಆತಂಕದಲ್ಲಿ ಸ್ಥಳೀಯ ನಿವಾಸಿಗಳಿದ್ದಾರೆ. ಇನ್ನು ಒಂದ್ ಕಡೆ ಕೂಡಲೇ ಭೂಮಿ ಕುಸಿತವನ್ನ ತಡೆಗಟ್ಟುವಂತೆ ಅಲ್ಲಿನ ಗ್ರಾಮಸ್ಥರು, ಸ್ಥಳೀಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಪಿ ಡಬ್ಲ್ಯೂ ರಸ್ತೆ ಮಳೆಯ ಹಾನಿಯಿಂದ ಜರುತಾಗಿದೆ, ಸಂಚಾರಕ್ಕೆ ತೊಂದರೆ ಆಗಿದೆ ಅಂತ.